ಮಲಗಿ ಆಲದೆಲೆಯೊಳು ಮಲಗಿ ತೇಲುವ ಕಾಲ ಮಧುಕೈಟಭರು ಜನಿಸುತ್ತ, ಮಧುಕೈಟಭರು ಜನಿಸುತ್ತ ನಾಳಿಕೋದ್ಭವನನ್ನು ಪೀಡಿಸ ಹಲ ಕೆಲವು ಕಾಲ.
ಹೌದಯ್ಯ.
ಕಾಳಗವ ಎಸಗುತ್ತ ಅವರೊಲಿ, ಕಾಳಗವ ಎಸಗುತ್ತ ಅವರೊಲಿ ಸೋಲು ನಿನ್ನಯ ಪಾಲಿಗಡಸಲು
ಸೋಲು ನಿನ್ನಯ ಪಾಲಿಗಡಸಲು
ಮೇಲೆ ಎನ್ನನು ಕಳುಹೆ ನಾನವರನ್ನು ತರಿಸಿಹೇ
ನಾನವರನ್ನು.
ತರಿಸಿಹೇ. ಆ ಆ
ಅಬ್ಬಬ್ಬಬ್ಬಬ್ಬ, ನಿನ್ನ ಬುದ್ಧಿವಂತಿಕೆಯೇ!
ಹ್ಮ್ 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 ಹ್ಮ್
ಅದಲ್ಲದೆ ಹೋದ್ರೆ ನನ್ನ ವಿಕ್ರಮ, ನನ್ನ ಸಾಹಸಗಾಥೆ ಏನ್ ಈಗ ಪ್ರಕಟ ಆಗಬೇಕಾದದ್ದ?
ಮೊದಲಿಂದಲೂ ಪ್ರಕಟ ಮಾಡಿದ್ದೆ, ಇವತ್ತು ಸ್ವಲ್ಪ ಹೆಚ್ಚು ಮಾಡಿದ್ದೀನಿ.
ಎಂದೋ ಪ್ರಕಟ ಆಗಿರುವಂತಹ ಕಾಲ.
ಹಾ
ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ನೀ ನಡೆಸುತ್ತಾ ಬಂದ ಕಾರ್ಯ ಇದೆ.
ಹ್ಮ್ ಎಂಥದ್ದು? ಯಾವ ಪ್ರಸಂಗದಲ್ಲಿ ಹೇಳ್ತಾ ಇದ್ದೇವೆ?
ಯಾವ ಸಾಹಸ ಕಾರ್ಯಗಳು ನಮ್ಮಿಂದ ನಡೆದದ್ದು ಹೌದಾದ್ರೂ ನೀ ಎಲ್ಲಿಯೂ ಅದನ್ನು ತೋರ್ಪಡಿಸಿದವನಲ್ಲ.
ಹ್ಮ್ ಹಾ
ಏನಿದ್ರು ಮಹಾವಿಷ್ಣುವಿನಿಂದಲೇ ಆದದ್ದು ಎನ್ನುವ ಹಾಗೆ ನಡೆಸಿಕೊಂಡು ಬಂದವ.
ಹ್ಮ್
ಇಷ್ಟರವರೆಗೂ ನಾವು ಆಕ್ಷೇಪ ಮಾಡಿದ್ದಿಲ್ಲ.
ಹ್ಮ್ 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 ಹ್ಮ್
ಈಗ ಬ್ರಹ್ಮನೋ ಅಥವಾ ಮಹಾವಿಷ್ಣುವೋ, ನಿನ್ನ ಅಧ್ಯಕ್ಷತೆಯೋ, ದೇವಾನು ದೇವತೆಗಳು, ಕೊನೆ ಕಾಲಕ್ಕ ಈಶ್ವರನೂ ಕೈ ಕೊಟ್ಟಲ್ಲ.
ಈಶ್ವರನ ಕೈಯಿಂದ ನಿಂಗೆ ಈ ಸಲ ಹಾರ ಹಾಕ್ಬೇಕಂತ, ಹಾರ ತುರಾಯಿ ಎಲ್ಲ ಅವನ ಕೈಯಿಂದ.
ಹಾರ ಹಾಕ್ಬೇಕು. ಆ ಈಶ್ವರನೂ ಕೈ ಕೊಟ್ಟಲ್ಲ ಇವತ್ತು.
ಅದು ಯಾರು ನಿನಗೆ ಯಾಕೆ ಕೈ ಕೊಟ್ಟದ್ದು?
ಅಲ್ಲದೆ ನನ್ನ ಕೈ ಕೊಟ್ಟದ್ದಲ್ಲ, ನಿನಗೆ, ನಿನ್ನ ಕಾರ್ಯಕ್ಕೆ.
ಅವಂಗ ಅನುಗ್ರಹ ತೋರಿದ್ರೆ ನನ್ನ ಕೈ ಕೊಟ್ಟದ್ದು.
ಯಾಕೆ ಹಾಗಾಯ್ತು ನಾನು ಹೇಳ್ತೇನೆ.
ಹ್ಮ್ ಹ್ಮ್
ಅವರಿಗೆಲ್ಲ ವಿಷಯ ತಿಳಿಸಿದ್ದಿದ್ರೆ ಅಷ್ಟು ವ್ಯವಸ್ಥೆ ಅವ್ರು ಮಾಡ್ತಿದ್ರು.
ಹ್ಮ್
ಯಾವುದನ್ನು ನೀ ತಿಳಿಸದೇ ಇದ್ದವನು ನಮಗೂ ಗೊತ್ತು.
ಹಾ ಹಾ
ಅಲ್ಲದೆ ಹೋದ್ರೆ ಶತ್ರು ಪ್ರಸೂದನ ನನ್ನ ಪಾಲಿಗೆ ಏನು ವೀರನ, ನನ್ನ ಸಮ್ಮುಖ ಶೂರನ?
ಹಾ ಹಾ ಹಾ
ಖಂಡಿತ ಅಲ್ಲ. ಈ ಭುವಿ ಎನ್ನುವುದು ಹುಟ್ಟುವುದಕ್ಕಿಂತ ಎಷ್ಟೋ ಕಾಲ ಮೊದಲು ಆದಿಮಾಯ ನಿಮ್ಮನ್ನು ಸೃಷ್ಟಿಸಿದ ಬಳಿಕ ನೀರಿನ ಮೇಲೆ ಆಲದೆಲೆಯ ಮೇಲೆ ಬಾಲ ಮುಕುಂದನಾಗಿ ಬಲಗಾಲ ಹೆಬ್ಬೆರಳನ್ನ ಬಾಯಲ್ಲಿರಿಸಿಕೊಂಡು ತೇಲುತ್ತಾ ಇದ್ದವನು ನೀನು.
ಹ್ಮ್ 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 ಹ್ಮ್
ಅಂತಹ ಕಾಲಕ್ಕೆ ನಿನ್ನ ಕಿವಿಯ ಕಿಲ್ಮಿಷದಿಂದ ಹುಟ್ಟಿದವರೇ ಮಧುಕೈಟವರೆನ್ನುವಂತಹ ದಾನವರು.
ಹ್ಮ್ ಹೌದು.
ಬ್ರಹ್ಮನನ್ನ ಪೀಡಿಸುವುದಕ್ಕೆ ಪ್ರಾರಂಭಿಸಿದಾಗ ಅವ ನಿನ್ನ ನಾಭಿ ಕಮಲದಾಳದಲ್ಲಿ ಅಡಗಿ ಕುಳಿತುಕೊಂಡ.
ಹ್ಮ್ ಹ್ಮ್
ನಿನ್ನನ್ನು ತಿನ್ನುವುದಕ್ಕೆ ಅಂತ ಬಂದಾಗ ನೀನವರಲ್ಲಿ ಹೋರಾಟಕ್ಕೆ ನಿಂತೆ.
ಹ್ಮ್ ಹ್ಮ್
ಎಷ್ಟು ಕಾಲ? ಪಂಚಸಹಸ್ರ ಕಾಲ ನೀನವರೊಂದಿಗೆ ಹೋರಾಟ ಮಾಡಿದರೂ ಸೋಲು ಎನ್ನುವುದು ನಿನ್ನ ಪಾಲಿಗಾದದ್ದೇ ಬಿಟ್ಟರೆ ಜಯ ಎನ್ನುವುದು ನಿನ್ನ ಪಾಲಿಗೆ ಸಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾಲಕ್ಕೆ ನಾನು ನಿನ್ನ ಕೈ ಸೇರಿದ ಬಳಿಕ ಅವರಿಬ್ಬರ ಕಂಠಗಳನ್ನ ಕತ್ತರಿಸುವುದರ ಮುಖೇನವಾಗಿ ಭೂಮಿಯೋ ಗುಡ್ಡಗಾಡು ಪ್ರದೇಶಗಳೋ ನಿರ್ಮಾಣ ಆದದ್ದು ನನ್ನ ಹೋರಾಟದ ಫಲದಿಂದಾಗಿ ಹೊರತು ನಿನ್ನ ಸಾಹಸದಿಂದಾಗಿ ಅಲ್ಲ,
ಹ್ಮ್ ಆ ಹ್ಮ್ ಹ್ಮ್ ಹಾಗಾದ್ರೆ ಮಧುಕೈಟ ಬರುವುದೇ ಮೇದಿ ನಿರ್ಮಾಣ ಪ್ರಸಂಗ ಎಲ್ಲ ನಿನ್ನಿಂದ ಆದದ್ದು.
ನನ್ನಿಂದಲೇ ಆದದ್ದು.
ಸರಿ.
ಅಂತಹದ್ರಲ್ಲಿ ನಾನೇನೂ ಅಲ್ಲ ಎನ್ನುವ ಹಾಗೆ ನೀನು ನಮ್ಮನ್ನ ಪ್ರಕಟಪಡಿಸಿದ್ದಿಲ್ಲ, ನೀನೇ ಕಾಣಿಸಿಕೊಂಡವನಿದ್ದಿ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ನನ್ನ ಸಾಹಸವೇ ಮೆರೆದದ್ದೇ ಹೊರತು ನಿಮ್ಮ ಸಾಹಸಗಳಲ್ಲ.
ಹ್ಮ್ ಹ್ಮ್
ವೈಕುಂಠವಾಸಿ, ಇಷ್ಟರವರೆಗೆ ನಿನ್ನ ಜೊತೆಗಿದ್ದವ ನಾನಾಗಿತ್ತು.
ಹ್ಮ್
ಇನ್ನೆ ನಿಮ್ಮ ಅಗತ್ಯವೂ ನನ್ನ ಪಾಲಿಗಿಲ್ಲ.
ಹಾ,
ಈ ವೈಕುಂಠದಲ್ಲಿದ್ದು ನಮಗೆಲ್ಲ ಏನಾಗ್ಲಿಕ್ಕುಂಟು?
ವೈಕುಂಠ ಇರ್ಲಿಕ್ಕೆ ಮನಸ್ಸಿಲ್ಲ ನಿನಗೆ?
ಇರುವುದೂ ಇಲ್ಲ.
ಹಾ ಹಾ
ನಮಗೆ ವ್ಯಕ್ತಿಯ ಸ್ವಭಾವ ಗೊತ್ತಾದ ಮೇಲೆ ನಿಲ್ಲುವ ಪ್ರಶ್ನೆಯೂ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಗೋಮುಖದ ವ್ಯಾಘ್ರರ ಜೊತೆಗೆ ನಮ್ಮ ವ್ಯವಹಾರವೂ ಇಲ್ಲ.
ಹ್ಮ್
ವೈಕುಂಠ ಬಿಟ್ಟೆ ಹೊರಟೆ ನಾನು.
ಎಲ್ಲ ಸುದರ್ಶನ,
ತಿಳಿದ
ಎಲ್ಲ ಸುದರ್ಶನ, ನಿನ್ನ ಒಳತಳ, ನಿನ್ನ ಮನಸ್ಸಿನ ಅರ್ಥ ಏನು ಎನ್ನುವುದು ಈಗ ಗೊತ್ತಾಗುತ್ತಾ ಇದೆ ನನಗೆ.
ಏನ? ಹ್ಮ್ ಹ್ಮ್ ಗೊತ್ತು ಮಾಡಿದ್ದವು.
ಯಾರು ಎಷ್ಟೇ ಮೇಲೆ ಇದ್ರು ಸಹ
ಹ್ಮ್
ತಾನು ಸಣ್ಣವ ಎನ್ನುವಂತಹ ಅಭಿಮಾನವನ್ನು ಹೊಂದಿರಬೇಕಾಗುತ್ತದೆ, ವಿಷಯ ಗೊತ್ತಿರಬೇಕಾಗುತ್ತದೆ.
ಹ್ಮ್ ಓಹೋ. ಹ್ಮ್ ಹ್ಮ್
ಮೂಡುವನು ರವಿ ಮೂಡುವನು, ಬಾಣಲು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕು ಎನ್ನುವಂತಹ ಮಾತನ್ನು ಲೋಕಮುಖಕ್ಕೆ ತೋರಿಸಿಕೊಡ್ತಾನೆ ಸೂರ್ಯದೇವ.
ಹ್ಮ್ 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 ಹ್ಮ್
ಹಾಗಿರುವಾಗ ವ್ಯಕ್ತಿಯಾದವರು ಎಷ್ಟೇ ಎತ್ತರಕ್ಕೆ ಏರಿದ್ರು ಕೂಡ ನನಗಿಂತ ಹಿರಿಯರಿಲ್ಲ ಎನ್ನುವಂತಹ ಭಾವನೆಯನ್ನು ಯಾವಾತ ಹೊಂದಿರ್ತಾನೋ ಅವ ಮಾತ್ರ ಬದುಕಿನ ಬೆಳೀತಾ ಬೆಳೀತಾ ಹೋಗ್ತಾನೆ.
ಹ್ಮ್ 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 ಹಾ ಹ್ಮ್ ಹ್ಮ್
ತಾನು ಎಲ್ಲರಿಗಿಂತ ಎನ್ನುವಂತ ಗರ್ವ ಯಾರ ತಲೆಗೆ ಅಡರುತ್ತದೋ ಅವ ಮತ್ತೆ ಬೆಳೆಯುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಅತ್ಯುನ್ನತಿ ಪತನ ಹೇತು, ಮೇಲೇರಿದಷ್ಟು ಬೀಳುವ ಆಳ ಹೆಚ್ಚಾಗುತ್ತದೆ.
ಆಹಾ ಹ್ಮ್ ಹ್ಮ್
ಎಲ್ಲ ವಿಷ್ಣು ಈ ಹೊತ್ತಿಗೆ ಮೆರೆಯುವುದಕ್ಕೆ, ಲೋಕಮುಖ ಕಾಣಿಸಿಕೊಳ್ಳುವುದಕ್ಕೆ ಕಾರಣ ಏನು ಕೇಳಿದ್ರೆ ತನ್ನ ಸಾಹಸದಿಂದ ಎನ್ನುವಂತಹ ಗರ್ವ ನಿನಗೆ.
ಹ್ಮ್ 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 ಏನ?
ಮಗು, ಮೊಮ್ಮಗನೊಬ್ಬ ಅಜ್ಜನ ಹೆಗಲನ್ನೇರಿದ ಮಾತ್ರಕ್ಕೆ ಅಜ್ಜನಿಗಿಂತ ಮೊಮ್ಮಗ ಎತ್ತರವಾಗಿ ಕಾಣಬಹುದೇ ಹೊರತು ಅಜ್ಜನಷ್ಟು ಪ್ರಾಜ್ಞನಾಗುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಾದವರು ಎಷ್ಟೇ ದೊಡ್ಡವರಾದರೂ ಅಪ್ಪ ಅಮ್ಮನಿಗಿಂತ ದೊಡ್ಡವರಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಎಷ್ಟೇ ಚಿಕ್ಕವರಾದರೂ ಮಕ್ಕಳಿಗಿಂತ ಚಿಕ್ಕವರಾಗುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಆದ್ದರಿಂದ ನಾನು ನಾನು ಎನ್ನುವುದು ಅಹಂಭಾವವಾಗುತ್ತದೆ.
ಹ್ಮ್
ನೀನು ನೀನು ಎಂದರೆ ಮಾತ್ರ ಆ ಬದುಕಿನಲ್ಲಿ ಉನ್ನತಿಯನ್ನು ಸಾಧಿಸುವುದಕ್ಕೆ ಸಾಧ್ಯ ಆಗುತ್ತದೆ.
ಹ್ಮ್ ಹ್ಮ್
ಆದರೆ ನೀನು ಹಾಗಲ್ಲ, ತಾನೇ ಎಲ್ಲ ತನ್ನಿಂದಲೇ ಎಲ್ಲ ಎನ್ನುವಂತಹ ಅಹಂಕಾರದಿಂದ ಪ್ರಮತ್ತನಾಗಿದ್ದಿ ಅಂತ ಅರ್ಥ ಆಗುತ್ತದೆ.
ಹ್ಮ್ ಹ್ಮ್
ನೋಡು, ಸೊನ್ನೆ ಮುಂದೆ ಸೊನ್ನೆಯನ್ನು ಬರೀತಾ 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 ಹೋದ್ರೆ ಎಷ್ಟೇ ಸೊನ್ನೆಯನ್ನು ಸೇರಿಸಿದ್ರು ಸಹ ಆ ಸೊನ್ನೆಗೆ ಬೆಲೆ ಎನ್ನುವುದಿರುವುದಿಲ್ಲ. ಸೊನ್ನೆಗೆ ಬೆಲೆ ಬರಬೇಕಿದ್ರೆ ಅದ್ರ ಎಡಗಡೆಯಲ್ಲಿ ಸಂಖ್ಯೆ ಎನ್ನುವುದಿರಬೇಕಾಗುತ್ತದೆ. ನೀನು ಈ ಪ್ರಪಂಚದಲ್ಲಿ ಈ ಹೊತ್ತಿಗೊಂದು ಬೆಲೆಯನ್ನು ಹೊಂದದಿದ್ರೆ ಅದು ಸಂಖ್ಯೆಯಾದ ನನ್ನ ಕಾರಣದಿಂದಲೇ ಹೊರತು ಮತ್ತೆ ನಿನ್ನ ಸ್ವಯಂ ಸಾಮರ್ಥ್ಯದ ಅಲ್ಲವೇ ಅಲ್ಲ. ಒಬ್ಬಾತ ಬಡಿಗೆಯನ್ನು ಹಿಡಿದು ಮತ್ತೊಬ್ಬನಿಗೆ ಬಡಿಯುತ್ತಾನಂತಾದ್ರೆ ಬಡಿಗೆ ಹೊಡೆಯಿತು ಅಂತ ಹೇಳುವುದಿಲ್ಲ, ಆ ದಡಿಗ ಹೊಡೆದ ಅಂತ ಹೇಳ್ತಾರೆ. ಆಯುಧಕ್ಕೆ ಶಕ್ತಿ ಇಲ್ಲ, ಇದ್ದರೂ ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿ ಮಾತ್ರ. ಆ ಆಯುಧವನ್ನು ಪ್ರಯೋಗಿಸುವಂತ ಕೈಯ ಶಕ್ತಿ ನಿಜವಾದಂತಹ ಶಕ್ತಿ. ನನ್ನ ಕೈಯ ಆಯುಧವಾಗಿ ಇದ್ದವ ನೀನು, ನಿನಗೆ ಇಷ್ಟು ಗರ್ವ ಬಂತಲ್ವೇ? ನೋಡು, ನಿನ್ನ ಮೇಲಿರುವಂತಹ ವಾತ್ಸಲ್ಯದಿಂದ ನಿನ್ನನ್ನು ನಾನು ಬಳಸಿಕೊಂಡದ್ದು. ಆಯುಧವೇ ಆಕಾರವನ್ನ ತಳೆದು ಬಂದಾಗ ನನಗೆ ಮರಣ ಬರಲಿ ಎನ್ನುವ ಹಾಗೆ ಶತ್ರು ಪ್ರಸೂದನ ಈಶನಲ್ಲಿ ವರವನ್ನು ಕೇಳಿದ್ದ. ಆದ್ದರಿಂದ ಆಯುಧವಾದಂತಹ ನೀನು ಆಕಾರವನ್ನು ತಳೆದು ಹೋದೆ, ಅವರನ್ನು ಕೊಂದು ಮುಗಿಸಿದ್ದೆ. ಈಗ ನಾನು ಮನಸ್ಸು ಮಾಡಿದ್ರೆ ನನ್ನಲ್ಲಿ ಖಡ್ಗ, ನಂದಕ ಎನ್ನುವಂತಹ ಖಡ್ಗ ಇತ್ತು, ಕೌಮೋದಕ ಎನ್ನುವಂತಹ ಗದೆ ಇತ್ತು, ಶಾರ್ಂಗ ಎನ್ನುವಂತಹ ಧನುಸ್ಸಿತ್ತು. ಅದಕ್ಕೆ ಶಕ್ತಿಯನ್ನು ಪ್ರೇರೇಪಿಸಿ ಕಳಿಸಬಹುದಿತ್ತು. ಆದರೂ ನಿನ್ನನ್ನೇ ಬಳಸಿಕೊಂಡೆ. ಯಾಕೆ? ನಿನ್ನ ಮೇಲಿರುವಂತಹ ವಾತ್ಸಲ್ಯದಿಂದ. ಆದರೆ ಅದನ್ನು ನಮ್ಮ ದೌರ್ಬಲ್ಯ ಎನ್ನುವ ಹಾಗೆ ನೀನು ಭಾವಿಸಿದ್ದೆ ಅಂತ ಆದ್ರೆ ನೀನೇ ಹೇಳಿದಿಲ್ಲ ವೈಕುಂಠದಲ್ಲಿ ಇರುವುದಿಲ್ಲ ಎನ್ನುವ ಹಾಗೆ. ವೈಕುಂಠದಲ್ಲಿ ಯಾವತ್ತೂ ಸತ್ವಗುಣೋಪೇತರಾಗಿ ಸಮಾಧಾನ ಚಿತ್ತರಾಗಿ ಇರಬೇಕಾಗುತ್ತದೆ. ಅದು ನೀನು ಹಾಗಲ್ಲ, ರಜೋಗುಣವನ್ನು ಹೊಂದಿದ್ದಿ ಅಂತಾದ್ರೆ ಅಲ್ಲಿ ವೈಕುಂಠದಲ್ಲಿ ಜಾಗ ಇಲ್ಲ. ಆದ್ದರಿಂದ ಇದೋ ನೀನು ಮಾಡುವಂತಹ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಹಿಂದೆ ಮಧುಕೈಟವರು ತನ್ನ ಕಿವಿಯ ಕಿಚ್ಚಿದ ಹುಟ್ಟಿದವರು, ತನ್ನ ಮಕ್ಕಳು ಎನ್ನುವುದನ್ನು ತಿಳಿದಿರುತ್ತಾ ಅವರು ದುಷ್ಟರಾಗಿದ್ದಾರೆ ಎಂಬ ಕಾರಣಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ನಾನೇ ಅವರನ್ನು ಸಂಹರಿಸಿದ್ದೇನೆ. ಮಕ್ಕಳನ್ನೇ ಕೊಂದವನಿಗೆ ಒಬ್ಬ ಆಯುಧವನ್ನು ಕೊಲ್ಲುವುದಕ್ಕೆ ಅಥವಾ ಶಪಿಸುವುದಕ್ಕೆ ಮತ್ತೊಬ್ಬರ ಹೇಳಿಕೆ ಕೇಳಿಕೆ ಅಗತ್ಯ ಇಲ್ಲವೇ ಇಲ್ಲ. ಆದ್ದರಿಂದ ನೀನು ಭೂಲೋಕದಲ್ಲೇ ಒಬ್ಬ ಕ್ಷತ್ರಿಯನಾಗಿ
ಕರೆಯ ಪೊರೆದನ ನುಡಿಯ ಕೇಳಿ, ಕರೆಯ ಪೊರೆದನ ನುಡಿಯ ಕೇಳಿ, ಸುದರ್ಶನಗೆ ಸುಜ್ಞಾನ ಮೂಡಲು, ಸುದರ್ಶನಗೆ ಸುಜ್ಞಾನ ಮೂಡಲು ಕರವ ಜೋಡಿಸಿ ಚರಣ ಕೆರಗುದ ಮುತಿಸಿದನು ಶ್ರೀಹರಿಯ. ಆ
ಓ ಸ್ವಾಮಿ,
ಮನ್ನಿಸನ್ನ ಪರಾಧವ, ಮನ್ನಿಸನ್ನ ಪರಾಧವ, ಮಾಧವ ಸುಪ್ರಸನ್ನ ಮೂರ್ತಿ ಕೇಶವ, ಮಾಧವ ಸುಪ್ರಸನ್ನ ಮೂರ್ತಿ ಕೇಶವ, ಮಾಧವ ಕೇಶವ. ಎನ್ನೋಳೆದಕ್ಕೆ ಭೇದ, ಎನ್ನೋಳೆದಕ್ಕೆ ಭೇದ, ನಿನ್ನೋಳಿಲ್ಲವೂ ವಾದ. ಎನ್ನೋಳೆದಕ್ಕೆ ಭೇದ, ನಿನ್ನೋಳಿಲ್ಲವೂ ವಾದ. ಮುನ್ನ ನಂಬಿರೆ ಬಾದ ಇನ್ನಂತು ಕೋಮೋದ, ಮನ್ನಿಸನ್ನ ಪರಾಧವ. ಮಾಧವ ಸುಪ್ರಸನ್ನ ಮೂರ್ತಿ ಕೇಶವ, ಮಾಧವ ಕೇಶವ ಮಾಧವ.
ದೇವದೇವೋತ್ತಮ, ದೇವತಾ ಸಾರ್ವಭೌಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ವೇದ ವೇದಾಂತ ವೇದ್ಯ, ಪುರಾಣ ಪುರುಷೋತ್ತಮನೇ, ನೀನೇನು, ನಿನ್ನ ಮಹಿಮೆ ಏನು ಎನ್ನುವುದನ್ನು ತಿಳಿದು ಇಂತಹ ಕ್ರೌರ್ಯ ಮನಸ್ಥಿತಿ ನನ್ನದ್ದಾಯಿತು ಎನ್ನುವುದೇ ನನ್ನ ಪಾಲಿಗೆ ಅರಿವಾಗದ ವಿಷಯಗಳು. ಅದಲ್ಲದೆ ಹೋದರೆ ವೈಕುಂಠ ಎಂತಹದ್ದು, ವೈಕುಂಠದಲ್ಲಿ ಇರುವವರ ಮನಸ್ಥಿತಿ ಎಂತಹದ್ದು, ವೈಕುಂಠದಲ್ಲಿ ಇರಬಾರದಂತಹ ವಸ್ತುಗಳು ಅಥವಾ ಶಕ್ತಿಗಳು ಯಾರು ಎನ್ನುವುದನ್ನು ಎಲ್ಲವನ್ನೂ ತಿಳಿದವನು ನಾನು. ಸನಕ ಸನಂದಾದಿಗಳು ಒಮ್ಮೆ ನಿನ್ನ ದರ್ಶನಕ್ಕೆಂದು ಬಂದಾಗ ಅಟ್ಟೈಸಿದ ಜಯ ವಿಜಯರ ಸ್ಥಿತಿ ಏನಾಯಿತು ಎನ್ನುವುದನ್ನು ಪ್ರತ್ಯಕ್ಷ ಕಂಡರೂ ನಾನು ಆ ಕುರಿತಾಗಿ ತಿಳಿಯದೇ ಹೋದೆ. ನಿನ್ನಲ್ಲಿ ಮೋದದಿಂದಿರಬೇಕಾದಂತಹ ನಾನು ನನ್ನೊಳಗೆ ಭೇದವನ್ನ ಯಾಕೆ ತಂದುಕೊಂಡೆ ಎನ್ನುವುದೇ ನನ್ನ ಪಾಲಿಗೆ ಅರಿವಾಗಲಿಲ್ಲ. ನೀನೇನು, ನಿನ್ನ ಮಹಿಮೆ ಏನು, ಪ್ರಪಂಚಕ್ಕೆ ನೀ ಕೊಟ್ಟ ಕೊಡುಗೆ ಏನು, ಪ್ರಪಂಚ ನಿನ್ನನ್ನು ಅನುಸರಿಸಬೇಕಾದ ಸ್ಥಿತಿ ಹೇಗೆ ಎನ್ನುವುದನ್ನೆಲ್ಲ ತಿಳಿದು ತಿಳಿದು ಇಂತಹ ಕ್ರೂರತನಕ್ಕೆ ನಾ ಯಾಕೆ ಮನೆಗೊಟ್ಟೆನೋ ನನ್ನ ಪಾಲಿಗೆ ಅರಿವಾಗದ ವಿಷಯ. ಈಗ ನನ್ನ ಪಾಲಿಗೆ ಸುಜ್ಞಾನ ಎನ್ನುವುದು ಮೂಡುತ್ತಾ ಇದೆ. ವೈಕುಂಠವನ್ನು ಬಿಟ್ಟಿರುವಂತಹ ಸಾಮರ್ಥ್ಯ ನನ್ನ ಪಾಲಿಗೆ ಖಂಡಿತ ಇಲ್ಲ. ಭಗವಂತ, ನನ್ನ ಪಾಲಿಗೆ ದಾರಿಯನ್ನು ನೀನೇ ತೋರಬೇಕು.
ಭಕ್ತ ಚಿಂತಿಸಬೇಡ, ಕೃತವೀರ್ಯ ಸುತನಾಗಿ ಪೃಥ್ವಿಯು ಜನಿಸು ನೀನು. ಅತ್ರಿಜನಾಗಿ ಸಮಸ್ತ ವಿದ್ಯೆಯ.